ಚಿಕ್ಕಪ್ಪ, ಚಿಕ್ಕಮ್ಮ ಈ ಎರಡು ಪದಗಳ ಅರ್ಥ ಗಮನಿಸಿ. ಚಿಕ್ಕಪ್ಪ ಯಾರು? ತಂದೆಯ ತಮ್ಮ, ತಾಯಿಯ ತಂಗಿಯ ಗಂಡ. ಎರಡೇ. ಇನ್ಯಾವ ಚಿಕ್ಕಪ್ಪ ಇದ್ದಾರೆ? ಇಲ್ಲ, ಇಬ್ಬರೇ. ಆದರೆ ಚಿಕ್ಕಮ್ಮ ಅಂದಾಗ ಒಂದು ತಾಯಿಯ ತಂಗಿ, ಎರಡು ತಂದೆಯ ತಮ್ಮನ ಹೆಂಡತಿ, ಮೂರು ತಂದೆಯ ಎರಡನೇ ಹೆಂಡತಿ. ಇಲ್ಲೇ ಸ್ವಾರಸ್ಯ. ಚಿಕ್ಕಪ್ಪಂದಿರು ಎರಡು ತರಹ, ಚಿಕ್ಕಮ್ಮಂದಿರು ಮೂರು ತರಹ. ಅಂದರೆ ನಮ್ಮ ಸೊಸೈಟಿಯಲ್ಲಿ ಗಂಡಿಗೆ ಒಂದು ನ್ಯಾಯ, ಹೆಣ್ಣಿಗೆ ಒಂದು ನ್ಯಾಯ. ಯಾಕೆ ಹಿಂಗಾಯ್ತು? ಹೆಂಗಸರು ಗಂಡ ಸತ್ತರೆ ವಿಧವೆ ಆಗ್ತಾರೆ, ಗಂಡಸರು ಹೆಂಡತಿ ಸತ್ತರೆ ಮದುವೆ ಆಗ್ತಾರೆ, ಎರಡನೇ ಮದುವೆ. ಗಂಡಿಗೆ ಎರಡನೇ ಮೂರನೇ ಮದುವೆ ಆಗುವ ಅವಕಾಶ ಯಥೇಚ್ಛವಾಗಿದೆ. ಅದಕ್ಕೆ ನಮ್ಮ ಸಮಾಜದಲ್ಲಿ ಆ ಚಿಕ್ಕಮ್ಮ ಇದ್ದಾರೆ, ಇನ್ನೊಬ್ಬ ಚಿಕ್ಕಪ್ಪ ಎಲ್ಲಿ ಬರ್ತಾನೆ? ಹೀಗೆ ಸಮಾಜದ ಒಳ ವ್ಯತ್ಯಾಸಗಳು ಭಾಷೆಯಲ್ಲಿ ಪ್ರತಿಬಿಂಬಿತವಾಗುತ್ತೆ. ಇದು ಆಶ್ಚರ್ಯ ಅಲ್ವೇ? ಅಮೆರಿಕದಂತಹ ವಿದೇಶಗಳಲ್ಲಿ ಸಾಮಾಜಿಕ ಪರಿಸರ ಬೇರೆ. ತಿರುಮಲೇಶರ ಒಂದು ಲೇಖನದಲ್ಲಿ ಬರುವ ಆಕೆ ತನ್ನ ಫ್ಯಾಮಿಲಿಯನ್ನ ಪರಿಚಯಿಸ್ತಾ ಇದ್ದಾಳೆ. ಈತ ನನ್ನ ಗಂಡ, ಇದು ನಮ್ಮ ಮಗು, ಅಲ್ಲಿದ್ದಳಲ್ಲ ಅವಳು ನನ್ನ ಮೊದಲ ಗಂಡನ ಮಗಳು, ಈಗ ಆಚೆ ಹೋದ್ನಲ್ಲ ಅವನು ನನ್ನ ಗಂಡನ ಮೊದಲ ಹೆಂಡತಿಯ ಮಗ. ಆಕೆಯ ಈ ಮಾತುಗಳಲ್ಲಿ ಯಾವುದೇ ಕೀಳರಿಮೆ, ಪಾಪ ಪ್ರಜ್ಞೆ ಇರಲಿಲ್ಲ ಅಂತ ತಿರುಮಲೇಶ್ವರ್ ಹೇಳ್ತಾರೆ. ಜೀವನೋತ್ಸಾಹವೇ ತುಂಬಿತ್ತಂತೆ. ಅಂತಹ ಸಾಮಾಜಿಕ ಪರಿಸರದಲ್ಲಿ ಮಾತ್ರ My Mother's Husband ಎಂದು ಮೊದಲ ಗಂಡನ ಮಕ್ಕಳು ಕರೆಯಲು ಸಾಧ್ಯ. ನಮ್ಮಲ್ಲಿ ಸಾಧ್ಯವೇ?